ಸೊ ಒಂದು ಕಪ್ಪಷ್ಟು ನೆನೆಸಿರ್ಕೊಂತಕ್ಕಂಥ ಗೋಧಿ ತಗೊಳ್ತಾ ಇದ್ದೀನಿ. ರಾತ್ರಿ ನೆನೆಸಿರ್ತಿ ನೆನೆಸಿರ್ತಕ್ಕಂಥದ್ದು. ಆನಂತರ ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆಯನ್ನು ತಗೊಳ್ತಾ ಇದ್ದೀನಿ. ಇವೆಲ್ಲವನ್ನು ಹಾಕ್ಬಿಟ್ಟು ಒಂದು ಎರಡು ಕೂಗು ಕೂಗಿಸ್ಕೋಬೇಕು. ಹೀಗೆ ಎರಡು ಬಟ್ಲ ನೀರು ಹಾಕಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು. ಈ ಬಾದಾಮಿ ಪಿಸ್ತಾ ಎಲ್ಲ ಹಾಕ್ಕೊಂಡು ಎರಡು ಡೇಟ್ಸನ್ನು ನೆನೆಸಿಟ್ಕೊಂಡಿದ್ದು ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಈಗ ಗೋಧಿ ಮತ್ತು ಕಡಲೆಬೇಳೆ ನೆಂದಿದೆ, ಬೆಂದ್ಕೊ ಬೆಂದಿದೆ. ಸೊ ಈ ಥರ ಬೆಂದಿದೆ. ಈ ಥರ ಒಂದು ಬಾಣಲೆಗೆ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ಬೇಕು. ಈಗ ಬೆಲ್ಲ ಕರಗಿದೆ. ಇದು ಒಂದು ಎರಡು ಡೇಟ್ಸ್ ನೆನೆಸಿರ್ತಕ್ಕಂಥ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಕೇಸರಿ ನೆನೆಸಿಟ್ಕೊಂಡಿರ್ತದೆ, ಸ್ವಲ್ಪ ಡ್ರೈ ಫ್ರೂಟ್ಸು. ಗೋಧಿ ಹುಗ್ಗಿ ರೆಡಿಯಾಗಿದೆ. ನೀವು ಒಮ್ಮೆ ಮನೇಲಿ ಈ ಥರ ಗೋಧಿ ಹುಗ್ಗಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.